ಹಳ್ಳಿ ಹಳ್ಳಿಗಳಲ್ಲಿ ಮಾರಿ ಜಾತ್ರೆ ನಡೀತಾ ಇತ್ತು, ಊರ ಹಬ್ಬಗಳು ನಡೀತಾ ಇತ್ತು, ಮಾರಿ ಗುಡಿನಲ್ಲೂ ಶ್ರೀರಾಮನ್ನ ಕರ್ಕೊಂಬಂದ್ಬಿಟ್ರು. ಆದ್ರೆ ಈ ಮಾರಿ ಗುಡಿಯಲ್ಲಿ ಮೇರಿಯಮ್ಮ ಬಂದಿರೋದ್ರ ಬಗ್ಗೆ ಮಾತ್ರ ಅವ್ರು ಯಾರು ಮಾತಾಡ್ಲಿಲ್ಲ. ಈ ಕುಂಭಮೇಳದಿಂದ ಏನ್ ಪ್ರಯೋಜನ, ಯಾರಿಗೇನು ಉಪಯೋಗ, ಎಲ್ಲ ಹಣ ವ್ಯರ್ಥ ಆಗ್ತಾ ಇದೆ ಅನ್ನೋ ರೀತಿಯ ಒಂದು ನರೇಟಿವ್ನ ಇವರು ಬಿಲ್ಡ್ ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂಥ ಒಂದು ಆರ್ಥಿಕ ಪ್ರಗತಿಯನ್ನು ಒಂದು ಹಿಂದೂ ಧರ್ಮದ ಆಚರಣೆ ತೋರ್ಸ್ಕೊಡ್ಬಲ್ಲದು ಅನ್ನೋದಕ್ಕೆ ಈ ಮಹಾಕುಂಭನೇ ಒಂದು ಉದಾಹರಣೆ ಆಗಿದೆ. ಪದೇ ಪದೇ ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿ, ಹಿಂದೂ ಆಚರಣೆಗಳನ್ನ ಟಾರ್ಗೆಟ್ ಮಾಡಿ, ಅಲ್ಲಿಂದ ಏನೂ ಸಿಗೋದಿಲ್ಲ, ಬಡವ್ರಿಗೆ ಏನೂ ಆಗೋದಿಲ್ಲ, ಯಾವ ಆರ್ಥಿಕತೆನೂ ಬೆಳೆಯೋದಿಲ್ಲ ಅಂತ ಹೇಳುವಂಥ ಈ ಎಡಚರ ಪಟಾಲಮ್ಗೆ ನಿಜವಾಗ್ಲೂ ಕಪಾಳ ಮೋಕ್ಷ ಮಾಡ್ದಾಗಿದೆ. ಅದಾನಿ ಸಮೂಹ ಸಂಸ್ಥೆ ಗೀತಾ ಪ್ರೆಸ್ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಅಲ್ಲಿ ಬರುವಂತ ಭಕ್ತರಿಗೆ ಸುಮಾರು 1 ಕೋಟಿಯಷ್ಟು ಆರತಿ ಸಂಗ್ರಹ ಪುಸ್ತಕಗಳನ್ನ ಉಚಿತವಾಗಿ ಕೊಡುವಂತ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ಇದ್ಯಾವುದು ಉದ್ಯೋಗ ಸೃಷ್ಟಿ ಆಗೋದಿಲ್ವಾ? ಜಗತ್ತಿನ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಕಂಪನೀಸ್ಗಳ ಕಣ್ಣು ಇವತ್ತು ಮಹಾಕುಂಭಮೇಳದ ಮೇಲೆ ಬಿದ್ದಿದೆ. ಒಂದು ನಾಸ್ತಿಕ ವರ್ಗ ಇದೆ ಸಮಾಜದಲ್ಲಿ. ಆ ವರ್ಗ ಯಾವಾಗಲೂ ಅಷ್ಟೇ ಕೇವಲ ಹಿಂದೂ ಧರ್ಮದ ಆಚರಣೆಗಳನ್ನ, ಹಿಂದೂ ದೇವರುಗಳನ್ನ ಪ್ರಶ್ನೆ ಮಾಡ್ತಾ ಬರುತ್ತೆ. ಇತರೆ ಧರ್ಮಗಳ ಬಗ್ಗೆ ಯಾವತ್ತೂ ಕೂಡ ಪ್ರಶ್ನೆ ಮಾಡೋದಿಲ್ಲ. ಒಂದು ದೇವಸ್ಥಾನ ಕಟ್ಟೋದ್ರಿಂದ ಅಥವಾ ಒಂದು ಹಿಂದೂ ಧರ್ಮದ ಆಚರಣೆ ಮಾಡೋದ್ರಿಂದ, ಒಂದು ಜಾತ್ರೆ ಮಾಡೋದ್ರಿಂದ ಏನಾಗ್ಬಿಡುತ್ತೆ, ಅದರಲ್ಲಿ ಯಾರಿಗೆ ಹೊಟ್ಟೆ ಊಟ ತುಂಬುತ್ತೆ, ಏನಾರು ಆಗುತ್ತಾ ಅಂತ ಹೇಳಿ ಹಿಂದೂ ದೇವರುಗಳನ್ನ, ಹಿಂದೂ ಧರ್ಮದ ಆಚರಣೆಗಳನ್ನ ಸತತವಾಗಿ ನಿಂದನೆ ಮಾಡುವಂಥ ಕೆಲಸವನ್ನ ಈ ಎಡಚರ ಬೆಂಬಲಿಗರು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೇನು ಕೊನೆ ಇಲ್ಲ. ಉದಾಹರಣೆಗೆ ಅಯೋಧ್ಯೆನಲ್ಲಿ ಶ್ರೀರಾಮ ಮಂದಿರ ಕಟ್ಟೋ ಟೈಮ್ನಲ್ಲೂ ಅಷ್ಟೇ, ಯಾಕೆ ರಾಮ ಮಂದಿರ ಕಟ್ಟಬೇಕಲ್ಲಿ, ಅಲ್ಲಿ ಒಂದು ಶಾಲೆ ಕಟ್ಬೋದಲ್ವಾ ಅಥವಾ ಒಂದು ಆಸ್ಪತ್ರೆ ಕಟ್ಬೋದಲ್ವಾ ಅಂತ ಶುರು ಮಾಡಿದ್ರು. ಬೇರೆ ಎಲ್ಲೂ ಜಾಗ ಇಲ್ಲ, ಅಲ್ಲಿ ಕಟ್ಟಿ ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಅವರಿಗೆ ಮಂದಿರ ಕಟ್ಟಿದ್ರೆ ಮಾತ್ರ ಸಮಸ್ಯೆ ಅಷ್ಟೇ. ಅದಕ್ಕೆ ಅವ್ರು ಕೊಡುವಂಥ ಕೌಂಟರ್ ಉತ್ತರ ಏನು ಅಂತ ಹೇಳಿದ್ರೆ, ಏನು ಬಂದ್ಬಿಡುತ್ತೆ ಅದರಿಂದ, ಅಷ್ಟು ಕೋಟಿ ಕಟ್ತೀರಾ ನೀವು, ಏನು ಆದಾಯ ಬರುತ್ತೆ, ಸಮಾಜಕ್ಕೆ ಏನು ಉಪಯೋಗ, ಈ ರೀತಿಯಾದಂಥ ಒಂದಷ್ಟು ವಿತಂಡವಾದಗಳನ್ನ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಮಾತೆತ್ತಿದ್ರೆ ಈಗ ಮತ್ತೊಂದು ಎಡಚರರ ವಾದ ಶುರುವಾಗಿದೆ. ಹಳ್ಳಿ ಹಳ್ಳಿಗಳಲ್ಲಿ ಮಾರಿ ಜಾತ್ರೆ ನಡೀತಾ ಇತ್ತು, ಊರ ಹಬ್ಬಗಳು ನಡೀತಾ ಇತ್ತು, ಮಾರಿ ಗುಡಿನಲ್ಲೂ ಶ್ರೀರಾಮನ್ನ ಕರ್ಕೊಂಬಂದ್ಬಿಟ್ರು ಅನ್ನೋ ಒಂದು ಹೊಸ ನಿರೂಪಣೆಯನ್ನು ಇವರು ಶುರು ಮಾಡಿದ್ದಾರೆ. ಇವರು ಮಾರಿ ಗುಡಿನಲ್ಲಿ ಶ್ರೀರಾಮನನ್ನ ಕರ್ಕೊಂಬಂದಾಗ ಮಾರಿನೂ ಅಷ್ಟೇ, ಶ್ರೀರಾಮನೂ ಅಷ್ಟೇ, ಇಬ್ಬರೂ ಅಷ್ಟೇ ಹಿಂದೂ ಧರ್ಮದ ದೇವರುಗಳು, ಅಲ್ಲೇನೂ ಸಮಸ್ಯೆ ಇಲ್ಲ. ಆದ್ರೆ ಈ ಮಾರಿ ಗುಡಿಯಲ್ಲಿ ಮೇರಿಯಮ್ಮ ಬಂದಿರೋದ್ರ ಬಗ್ಗೆ ಮಾತ್ರ ಅವ್ರು ಯಾರು ಮಾತಾಡ್ಲಿಲ್ಲ. ಸುಮಾರು ಜಾಗಗಳಲ್ಲಿ ಈ ರೀತಿ ಆಗಿದೆ. ಮಾರಿ ಗುಡಿಯಲ್ಲಿ ಮೇರಿಯಮ್ಮ ಬಂದಿರೋದನ್ನ ಮಾತ್ರ ಯಾರು ಮಾತಾಡೋದಿಲ್ಲ. ಯಾವ ರೀತಿ ಸಮಾಜ ಸೇವೆ ಹೆಸರಿನಲ್ಲಿ ಮತಾಂತರಗಳು ನಡೀತಿದೆ ಅಲ್ವಾ ಕ್ರಿಶ್ಚಿಯನ್ ಧರ್ಮದಲ್ಲಿ, ಅದ್ರ ಬಗ್ಗೆ ಅವ್ರು ಯಾರು ಮಾತಾಡೋದಿಲ್ಲ. ಕೇವಲ ಹಿಂದೂ ಧರ್ಮದ ದೇವರುಗಳು, ಹಿಂದೂ ಧರ್ಮದ ಆಚರಣೆಗಳೇ ಇವರ ಟಾರ್ಗೆಟ್ ಆಗಿರ್ತವೆ. ಈಗ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ 144 ವರ್ಷಗಳ ನಂತರ. ಅಲ್ಲೂ ಅಷ್ಟೇ ಈ ಕುಂಭಮೇಳದಿಂದ ಏನು ಪ್ರಯೋಜನ, ಯಾರಿಗೇನು ಉಪಯೋಗ, ಎಲ್ಲ ಹಣ ವ್ಯರ್ಥ ಆಗ್ತಾ ಇದೆ ಅನ್ನೋ ರೀತಿಯ ಒಂದು ನರೇಟಿವ್ನ ಇವರು ಬಿಲ್ಡ್ ಮಾಡ್ತಾ ಇದ್ದಾರೆ. BBC ಸಂಸ್ಥೆ ಲಂಡನ್ನಲ್ಲಿ ಕುತ್ಕೊಂಡು ಕುಂಭಮೇಳದಲ್ಲಿ ನೇಕೆಡ್ ಆಗಿ ಸಾಧುಗಳು ಪಾಲ್ಗೊಳ್ತಾರೆ ಅನ್ನೋ ರೀತಿ ಒಂದು ಅವಹೇಳನಕಾರಿಯಾದಂತಹ ಒಂದು ರಿಪೋರ್ಟ್ ಅನ್ನ ಮಾಡಿತ್ತು. ಅಷ್ಟು ಕೆಟ್ಟದಾಗಿ ಕುಂಭಮೇಳದ ಆಚರಣೆಯನ್ನು ಅದು ಬಿಂಬಿಸಿತ್ತು. ಆಗಲೇ ಒಂದು ನಿರೂಪಣೆಯನ್ನ ಕೊಡುವಂತ ಕೆಲಸವನ್ನ ಆ BBC ಲಂಡನ್ನಲ್ಲಿ ಕುತ್ಕೊಂಡು ಮಾಡಿತ್ತು. ಸೊ ಯಾವ ರೀತಿಯಾಗಿ ಒಂದು ಹಿಂದೂ ಧರ್ಮದ ಆಚರಣೆಯನ್ನ, ಜಗತ್ತಿನ ಒಂದು ದೊಡ್ಡ ಆಚರಣೆಯನ್ನ ಕೆಟ್ಟದಾಗಿ ಬಿಂಬಿಸುವಂತ ಪ್ರಯತ್ನ ಮಾಡಬೇಕು, ಅದನ್ನ ಆಲ್ರೆಡಿ ಮಾಡಿ ಆಗಿತ್ತು. ಅವರಿಗೆ ಸಾಥ್ ಕೊಡ್ಲಿಕ್ಕೆ ಭಾರತದಲ್ಲಿ ಆಗಲಿಂದಾನು ಸಪೋರ್ಟ್ ಮಾಡ್ಕೊಂಡ್ ಬರ್ತಿದ್ದಂಥ ಎಡಚರ ಪಟಾಲಂ ಆಲ್ರೆಡಿ ನಿಂತ್ಕೊಂಡಿತ್ತು. ಹಾಗಾದ್ರೆ ಈ ಕುಂಭಮೇಳದಲ್ಲಿ ಯಾವ ರೀತಿ ಆದಾಯ ಬರುತ್ತೆ ಅನ್ನೋದು ಇವ್ರಿಗೆ ಏನಾದ್ರು ಗೊತ್ತಾ? ಇದೇ ಯೋಗಿ ಆದಿತ್ಯನಾಥ್ ಅವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಸರ್ಕಾರದಿಂದ 7,500 ಕೋಟಿ ಹಣವನ್ನ ಈ ಮಹಾಕುಂಭಮೇಳಕ್ಕೋಸ್ಕರ ಎತ್ತಿಟ್ಟಿದ್ರು. ಅದಕ್ಕೂ ಕೊಂಕೆತ್ತಿದ್ರು. 7,500 ಕೋಟಿ ಬೇರೆ ಯಾರಿಗಾನ ಕೊಡ್ಬೋದಾಗಿತ್ತು, ಅದರಿಂದ ಏನಾಗುತ್ತೆ, ಏನು ಉಪಯೋಗ ಬರುತ್ತೆ, ಇವರು ಕೋಮುವಾದಿಗಳು, ಹಿಂದೂ ದೇವರುಗಳಿಗೆ ಮಾತ್ರ ಕೊಡ್ತಾರೆ, ಈ ರೀತಿಯಾದಂಥ ಹಲವಾರು ನಿರೂಪಣೆಗಳನ್ನ ಮಾಡಲಿಕ್ಕೆ ಶುರು ಮಾಡಿದ್ರು. ಆದರೆ ಅದರ್ ಸೈಡ್ ಆಫ್ it ನೀವು ನೋಡಿದ್ರೆ 7,500 ಕೋಟಿ ಒಂದು ರಾಜ್ಯದಲ್ಲಿ, ಉತ್ತರ ಪ್ರದೇಶದಲ್ಲಿ ಅವ್ರು ಎತ್ತಿಟ್ಟಿರ್ಬೋದು. ಆದರೆ ಈ ಮಹಾಕುಂಭದಲ್ಲಿ ಇವತ್ತು ನಡೀತಿರುವಂಥ ಒಂದು ಆರ್ಥಿಕ ಪ್ರಗತಿಯನ್ನ ನೋಡಿದ್ರೆ ಅಥವಾ ಒಂದು ಆರ್ಥಿಕವಾಗಿ ನೀವು ನೋಡಕ್ ಶುರು ಮಾಡಿದ್ರೆ ಎಷ್ಟು ದೊಡ್ಡ ಮಟ್ಟದ ವ್ಯವಹಾರಗಳಾಗ್ತಾ ಇದೆ, ಎಷ್ಟು ಜನ ಬಡವರಿಗೆ ಕೆಲಸ ಸಿಗ್ತಾ ಇದೆ, ಎಷ್ಟು ಜನ ನಿರುದ್ಯೋಗಿಗಳಿಗೆ ಕೆಲಸ ಸಿಗ್ತಾ ಇದೆ, ಯಾವ ರೀತಿಯಾದಂಥ ಒಂದು ಆರ್ಥಿಕ ಪ್ರಗತಿಯನ್ನು ಒಂದು ಹಿಂದೂ ಧರ್ಮದ ಆಚರಣೆ ತೋರಿಸ್ಕೊಡ್ಬಲ್ಲದು ಅನ್ನೋದಕ್ಕೆ ಈ ಮಹಾಕುಂಭನೇ ಒಂದು ಉದಾಹರಣೆ ಆಗಿದೆ. ಈ ಮಹಾಕುಂಭದಲ್ಲಿ ಸುಮಾರು 1.5 ತಿಂಗಳ ಕಾಲ ನಡೆಯುವಂಥ ಈ ಮಹಾಕುಂಭದಲ್ಲಿ 40 ಕೋಟಿ ಜನರು ಸೇರುವಂತ ಒಂದು ನಿರೀಕ್ಷೆ ಇದೆ. ಈಗಾಗಲೇ ಮೊದಲನೇ ದಿವಸದಲ್ಲೇ 1.5 ಕೋಟಿ ಜನ ಸ್ನಾನ ಮಾಡಿದ್ದಾರೆ, ಪುಣ್ಯ ಸ್ನಾನ. ಎರಡನೇ ದಿವಸದಲ್ಲಿ 2.5 ಕೋಟಿ ಜನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿಯಾಗಿ 40 ಕೋಟಿ ಜನ 1.5 ತಿಂಗಳ ಅವಧಿಯಲ್ಲಿ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ 40 ಕೋಟಿ ಜನ ಪಾಲ್ಗೊಳ್ಳುವಂತಹ ಈ ಮಹಾಕುಂಭ ಮೇಳದಲ್ಲಿ ಕಡಿಮೆ ಅಂದ್ರೂ 2 ಟ್ರಿಲಿಯನ್ ಅಷ್ಟು ಆರ್ಥಿಕತೆಯ ವ್ಯವಸ್ಥೆ ಅಥವಾ ಒಂದು ವ್ಯವಹಾರ, ಬಿಸ್ನೆಸ್ ಬರುತ್ತೆ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. 2 ಟ್ರಿಲಿಯನ್ ಅಂದ್ರೆ ಸಣ್ಣ ಅಮೌಂಟ್ ಅಲ್ಲ. ಉದಾಹರಣೆ ಕೊಡಬೇಕು ಅಂತ ಹೇಳಿದ್ರೆ ಇಂಡಿಯನ್ ರೈಲ್ವೇಸ್ ಮಹಾಕುಂಭ ಮೇಳಕ್ಕಾಗೇನೆ ಪ್ರಯಾಗ್ರಾಜ್ಗೆ ದೇಶದಾದ್ಯಂತ 13,000 ರೈಲ್ಗಳನ್ನ ಓಡಿಸ್ತಾ ಇದೆ. 1.5 ತಿಂಗಳಲ್ಲಿ 13,000 ರೈಲ್ಗಳು ದೇಶದಾದ್ಯಂತ ಪ್ರಯಾಗ್ರಾಜ್ಗೆ ಬರಬೇಕಾದ್ರೆ ಉತ್ತರದಿಂದ, ದಕ್ಷಿಣದಿಂದ, ಪೂರ್ವದಿಂದ, ಪಶ್ಚಿಮದಿಂದ ಯಾವ ಮಟ್ಟದ ವ್ಯಾಪಾರ ಆಗ್ಬೇಡ. ಅದು ರೈಲ್ವೆ ಟಿಕೆಟ್ ಬುಕಿಂಗ್ ಆಗ್ಬೋದು, ಅಥವಾ ರೈಲ್ವೆ ಸ್ಟೇಷನ್ಗಳಲ್ಲಿ ವ್ಯಾಪಾರ ಮಾಡುವಂಥ ಸಣ್ಣ ಪುಟ್ಟ ವ್ಯಾಪಾರಿಗಳಾಗ್ಬೋದು, ಒಬ್ಬ ಗೂಡಂಗಡಿಯವನಾಗ್ಬೋದು, ಒಬ್ಬ ಇಡ್ಲಿ ಮಾಡೋವನಾಗ್ಬೋದು, ಅಥವಾ ಒಂದು ಸೌತೆಕಾಯಿ ಮಾರೋವನಾಗ್ಬೋದು, ಅಥವಾ ಒಂದು ಕಾಫಿ ಟೀ ಮಾರೋವನಾಗ್ಬೋದು. ಇವ್ರಿಗೆಲ್ಲ ಹಾಗಾದ್ರೆ ಉದ್ಯೋಗ ಸಿಗ್ತಾ ಇಲ್ವಾ ಈ ಕುಂಭಮೇಳದಿಂದ? ಇದು ಬಡವರ ಜೀರ್ಣೋದ್ಧಾರ ಅಲ್ವಾ? ಇದು ಹಿಂದೂನ ಆಚರಣೆ, ಹಿಂದೂ ದೇವರುಗಳ ಆಚರಣೆ ನಡೀತಿರುವಂತಹ ಒಂದು ಉದ್ಯೋಗ ವಿಚಾರ ಅಲ್ವಾ ಇದು? ಇದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಅಷ್ಟೇ ಯಾಕೆ, ಇನ್ನೂ ಒಂದು ವರದಿ ಹೇಳ್ತಾ ಇದೆ, ಈ ಕುಂಭಮೇಳದಲ್ಲಿ ಸುಮಾರು 40,000 ಕೋಟಿಯಷ್ಟು ಆದಾಯ ಹೋಟೆಲ್ ಉದ್ಯಮಕ್ಕೆ ಹರಿದು ಬರಲಿದೆ ಅಂತ ಹೇಳಿ. ಅಂದ್ರೆ ಈ 1.5 ತಿಂಗಳುಗಳ ಕಾಲ ಈ ಹೋಟೆಲ್ ಉದ್ಯಮ ಇದೆಯಲ್ಲ, ಆ ಹೋಟೆಲ್ ಉದ್ಯಮಕ್ಕೆ 40,000 ಕೋಟಿಯಷ್ಟು ಹಣ ವ್ಯಾಪಾರ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಹೋಟೆಲ್ ಮಾಲೀಕನಿಗೆ ವ್ಯವಹಾರ ಆಗೋದಾಗ್ಬೋದು, ಅಲ್ಲಿ ಕೆಲಸ ಮಾಡುವಂಥ ಡ್ರೈವರ್ ಆಗ್ಬೋದು, ಅಲ್ಲಿರುವಂಥ ರಿಸೆಪ್ಷನಿಸ್ಟ್ಗಳಾಗ್ಬೋದು, ರೂಮ್ ಬಾಯ್ಗಳಾಗ್ಬೋದು, ಸ್ವಚ್ಛತೆ ಮಾಡೋಕೆ ಬರುವಂಥವ್ರು ಆಗ್ಬೋದು, ಬಟ್ಟೆ ಒಗೆಯೋದಕ್ಕೆ ಬರುವಂಥವ್ರು ಆಗ್ಬೋದು. ಎಷ್ಟು ಜನಕ್ಕೆ ಕೆಲಸ ಸಿಕ್ತು ಹಾಗಾದ್ರೆ? ಇದ್ಯಾವುದು ಕೆಲಸ ಅಲ್ವಾ? ಹಿಂದೂ ಧರ್ಮದ ಆಚರಣೆಯಿಂದ ಸಿಗ್ತಾ ಇರುವಂಥದ್ದು. ಇದ್ಯಾವುದು ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ವಾ? ಇದ್ಯಾವುದು GDP contribute ಮಾಡೋದಿಲ್ವಾ? ಈ ಪ್ರಶ್ನೆಗಳನ್ನ ಕೇಳಲೇಬೇಕಲ್ಲ ಎಡಚರರಿಗೆ, ಯಾರ್ಯಾರು ವಿರೋಧ ಮಾಡ್ತಾ ಇದ್ದಾರೋ ಅವ್ರಿಗೆ. ಅಷ್ಟೇ ಯಾಕೆ, ಈ ಕುಂಭಮೇಳದಲ್ಲಿ ದೇವರ ಒಂದು ಪೂಜೆಗೆ ಬಳಸಲಾಗುವಂತಹ ದೀಪದ ಎಣ್ಣೆ ಆಗ್ಬೋದು, ದೀಪದ ಬತ್ತಿ ಆಗ್ಬೋದು, ದೀಪಗಳಾಗ್ಬೋದು, ಅಗರಬತ್ತಿ ಆಗ್ಬೋದು, ಪೂಜಾ ಸಾಮಗ್ರಿಗಳಾಗ್ಬೋದು, ಅದರಿಂದನೇ ಹತ್ತತ್ರ 20,000 ಕೋಟಿಯಷ್ಟು ವ್ಯಾಪಾರ ಆಗುತ್ತೆ ಅಂತ ಒಂದು ಅಂದಾಜು ಹೇಳಲಾಗ್ತಾ ಇದೆ. ಹಾಗಾದ್ರೆ ಇವ್ರ್ಯಾರು ಬಡವರಲ್ವಾ? ಇವ್ರ್ಯಾರು ಉದ್ಯೋಗಿಗಳಲ್ವಾ? ಹಾಗಾದ್ರೆ ಇವರಲ್ಲಿ ಸಣ್ಣ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡು ಈ ರೀತಿ ಪೂಜಾ ಅಲಂಕಾರ ಸಾಮಾನುಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಹಾಗಾದ್ರೆ ಅಲ್ಲಿನ ಆರ್ಥಿಕತೆ ಬೆಳೀತಾ ಇಲ್ವಾ? ಹಾಗಾದ್ರೆ ಅಲ್ಲಿ ಅವ್ರಿಗೆ ಉದ್ಯೋಗಾವಕಾಶಗಳು ಸಿಗ್ತಾ ಇಲ್ವಾ? ಈ ಅಲ್ಲಿರುವಂತಹ ಸಣ್ಣ ಪುಟ್ಟ ಗೂಡಂಗಡಿಗಳು, ನಿಮ್ಗಲ್ಲಿ ಇವಾಗ ಯಾವ್ದೋ ಚಾಕ್ಲೇಟ್ ಮಾರುವಂಥ ಅಂಗಡಿ ಆಗ್ಬೋದು, ಬಿಸ್ಕೆಟ್ ಮಾರುವಂಥ ಅಂಗಡಿ ಆಗ್ಬೋದು, ಸಣ್ಣ ಪುಟ್ಟ ಚಿಪ್ಸ್ ಎಲ್ಲ ಮಾರುವಂಥ ಅಂಗಡಿಗಳಾಗ್ಬೋದು, ಈ ಸಣ್ಣ ಪುಟ್ಟ ಅಂಗಡಿಗಳಿಂದನೇ ಹತ್ತತ್ರ 20,000 ಕೋಟಿ ಮತ್ತಷ್ಟು ರೆವಿನ್ಯೂ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ಕೇವಲ 1.5 ತಿಂಗಳಲ್ಲಿ ಆಗುವಂಥ ಒಂದು ಡೆವಲಪ್ಮೆಂಟ್, ಬೆಳವಣಿಗೆ. ಹಾಗಾದ್ರೆ ಇವ್ರು ಯಾರಿಗೂ ಉದ್ಯೋಗ ಸಿಗ್ತಾ ಇಲ್ವಾ? ಹಾಗಾದ್ರೆ ಇದು ಉದ್ಯೋಗ ಅಲ್ಲದೆ ಮತ್ತಿನ್ನೇನಾಗಾದ್ರೆ? ಇದು ವ್ಯವಹಾರಿಕ ಆರ್ಥಿಕತೆ ಅಲ್ಲದೆ ಮತ್ತಿನ್ನೇನಾಗಾದ್ರೆ? ಪದೇ ಪದೇ ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಟಾರ್ಗೆಟ್ ಮಾಡಿ, ಹಿಂದೂ ಆಚರಣೆಗಳನ್ನ ಟಾರ್ಗೆಟ್ ಮಾಡಿ, ಅಲ್ಲಿಂದ ಏನೂ ಸಿಗೋದಿಲ್ಲ, ಬಡವ್ರಿಗೆ ಏನೂ ಆಗೋದಿಲ್ಲ, ಯಾವ ಆರ್ಥಿಕತೆನೂ ಬೆಳೆಯೋದಿಲ್ಲ ಅಂತ ಹೇಳುವಂಥ ಈ ಎಡಚರ ಪಟಾಲಮ್ಗೆ ನಿಜವಾಗ್ಲೂ ಕಪಾಳ ಮೋಕ್ಷ ಮಾಡ್ದಾಗಿದೆ. ಇದೆಲ್ಲ ಕಣ್ಮುಂದೆ ಇರುವಂಥ ಎಕ್ಸಾಂಪಲ್ಸು. ಎಡಚರರು ಇದ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಬಟ್ ಅವ್ರಿಗೆ ಈ ಪ್ರಶ್ನೆಗಳನ್ನ ಕೇಳೋರ ಹತ್ರ ಉತ್ತರ ಇಲ್ಲ. ಈ ಗೀತಾ ಪ್ರೆಸ್ ಭಗವದ್ಗೀತೆಯನ್ನು ಪ್ರಿಂಟ್ ಮಾಡಿ ಇಡೀ ದೇಶದಾದ್ಯಂತ ಹೆಸರುವಾಸಿಯಾಗಿರುವಂಥ ಒಂದು ಪ್ರೆಸ್ ಅದು. ಸುಮಾರು ವರ್ಷಗಳಿಂದ ಪ್ರಿಂಟ್ ಮಾಡ್ಕೊಂಡು ಬರ್ತಾ ಇದೆ. ಯಾರದೇ ಮನೆಯಲ್ಲೂ ಅಷ್ಟೇ ನೀವು ಭಗವದ್ಗೀತೆ ಕಾಪಿ ನೋಡಿದ್ರೆ ಜನದಲ್ಲಿ ಗೀತಾ ಪ್ರೆಸ್ ಅಂತಾನೆ ಇರುತ್ತೆ. ಆ ಗೀತಾ ಪ್ರೆಸ್ ಲಕ್ಷಾಂತರ ಭಗವದ್ಗೀತೆ ಕಾಪಿಗಳನ್ನು ಇವತ್ತು ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಮಾರ್ತಾ ಇದೆ. ಅದಾನಿ ಸಮೂಹ ಸಂಸ್ಥೆ ಇದೇ ಗೀತಾ ಪ್ರೆಸ್ ಜೊತೆ ಒಂದು ಒಪ್ಪಂದ ಮಾಡಿಕೊಂಡು ಅಲ್ಲಿ ಬರುವಂತ ಭಕ್ತರಿಗೆ ಸುಮಾರು 1 ಕೋಟಿಯಷ್ಟು ಆರತಿ ಸಂಗ್ರಹ ಪುಸ್ತಕಗಳನ್ನ ಉಚಿತವಾಗಿ ಕೊಡುವಂತ ಕೆಲಸ ಮಾಡ್ತಾ ಇದೆ. ಹಾಗಾದ್ರೆ ಇದ್ಯಾವುದು ಉದ್ಯೋಗ ಸೃಷ್ಟಿ ಆಗೋದಿಲ್ವಾ? ಇದರಿಂದ ಯಾವುದನ್ನು ನಿಮ್ಗೆ ಅಲ್ಲಿ ಆರ್ಥಿಕ ಬೆಳವಣಿಗೆ ಆಗೋದೇ ಇಲ್ವಾ? ಹಾಗಾದ್ರೆ ಒಂದು ಹಿಂದೂ ಧರ್ಮದ ಆಚರಣೆಯಿಂದ. ಇದಕ್ಕಿಂತ ಮತ್ತೊಂದು ದೊಡ್ಡ ವಿಷಯ ಹೇಳಬೇಕು ಅಂತ ಹೇಳಿದ್ರೆ, ಇವತ್ತು ಪ್ರಯಾಗ್ರಾಜ್ ನಡೀತಿರುವಂತಹ ಈ ಮಹಾಕುಂಭಮೇಳ ಯಾವ ರೀತಿ ಒಂದು ಟ್ರಾಕ್ಷನ್ ತಗೊಂಡಿದೆ ಅಂತ ಹೇಳಿದ್ರೆ, ಬಹುರಾಷ್ಟ್ರೀಯ ಕಂಪನಿಗಳು, ಸೋ ಕಾಲ್ಡ್ MNC ಕಂಪನಿಗಳಿಗೆ ಈಗ 40 ಕೋಟಿ ಜನ ಒಂದು ಕಡೆ ಸೇರ್ತಾರೆ 1.5 ತಿಂಗಳಲ್ಲಿ ಅಂತ ಹೇಳಿದ್ರೆ ಅದು ಒಂದು ದೊಡ್ಡ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಅವರಿಗೆ ಸಿಗುವಂತ ಅವಕಾಶ. ಅದನ್ನೇ ಮುಂದಿಟ್ಕೊಂಡು ದೊಡ್ಡ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳು ಇವತ್ತು ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ತಮ್ಮ ವಸ್ತುಗಳ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾವೆ. ಫಾರ್ ಎಕ್ಸಾಂಪಲ್ ಡಾಬರ್ ಇಂಡಿಯಾ, ಡಾಬರ್ನ ಒಂದು ಟೂತ್ ಪೇಸ್ಟ್ ಆಗ್ಬೋದು, ಡಾಬರ್ ಹನಿ ಆಗ್ಬೋದು, ಡಾಬರ್ನ ಬೇರೆ ಬೇರೆ ಪ್ರಾಜೆಕ್ಟ್ಗಳಾಗ್ಬೋದು. ಈ ಎಲ್ಲ ಪ್ರಾಡಕ್ಟ್ಗಳನ್ನು ಸಣ್ಣ ಸಣ್ಣ ಕಿಯೋಸ್ಗಳ ಮಾಡಿ ಅಲ್ಲೇ ವ್ಯಾಪಾರ ಮಾಡ್ತಾ ಇದ್ದಾವೆ. ದೊಡ್ಡ ದೊಡ್ಡ ಹೋರ್ಡಿಂಗ್ಸ್ ಹಾಕಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದೆ. ITC ತಗೊಂಡ್ರೆ ನಿಮ್ಗೆ ITC bingo chips ಆಗ್ಬೋದು. ಅವರು ಸಾವಿರಾರು ಕೋಟಿಗಳ ವ್ಯಾಪಾರನ ಇವತ್ತಲ್ಲಿ ಮಾಡ್ತಾ ಇದ್ದಾರೆ. ಅವರು ತಮ್ಮ ಹೊಸ ಪ್ರಾಡಕ್ಟ್ಗಳನ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಕೆಂಪ ಅಂತ ಹೇಳಿ ನೀವು ಒಂದು ಕೂಲ್ ಡ್ರಿಂಕ್ ಕೇಳಿರ್ಬೋದು. ಆ ಕೆಂಪ ಅನ್ನೋ ಕೂಲ್ ಡ್ರಿಂಕ್ ಇವತ್ತು ಕೋಕೋ ಕೋಲಾ, ಪೆಪ್ಸಿ ಅಂತ ಕಂಪನಿಗಳಿಗೆ ಒಂದು ದೊಡ್ಡ ಕಾಂಪಿಟೇಷನ್ ಕೊಡ್ತಾ ಇದೆ. ಆ ಕೆಂಪ ಕಂಪನಿಯವರು ಇವತ್ತಲ್ಲಿ ಪ್ರಯಾಗ್ರಾಜ್ನ ಕುಂಭಮೇಳವನ್ನ ಒಂದು ದೊಡ್ಡ ಮಾರುಕಟ್ಟೆಯಾಗಿ ಉಪಯೋಗಿಸ್ಕೊಂಡು ದೊಡ್ಡ ದೊಡ್ಡ ಹೋರ್ಡಿಂಗ್ಗಳನ್ನ ಹಾಕಿ, ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಹಾಕಿ ತಮ್ಮ ಪ್ರಾಡಕ್ಟ್ನ ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ. ಈ ಮಾರ್ಕೆಟಿಂಗ್ನಿಂದನೇ ಕೋಟಿ ಕೋಟಿ ಆದಾಯ ಇವತ್ತು ಉತ್ತರ ಪ್ರದೇಶ ಸರ್ಕಾರಕ್ಕೆ ಬರ್ತಾ ಇದೆ. ಇವ್ರು ಮಾತಾಡ್ತಾರೆ 7,500 ಕೋಟಿ ಎತ್ತಿಟ್ಬಿಟ್ರು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಬರ್ತಿರೋ ಆದಾಯದ ಬಗ್ಗೆ ಯಾರು ಯಾಕೆ ಮಾತಾಡೋದೇ ಇಲ್ಲ? ಜಗತ್ತಿನ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಕಂಪನೀಸ್ಗಳ ಕಣ್ಣು ಇವತ್ತು ಮಹಾಕುಂಭಮೇಳದ ಮೇಲೆ ಬಿದ್ದಿದೆ. ತಮ್ಮ ಪ್ರಾಡಕ್ಟ್ಗಳನ್ನ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಇದಕ್ಕಿಂತ ಒಂದು ದೊಡ್ಡ ವೇದಿಕೆ ಇನ್ನೇನ್ ಬೇಕು? ಬ್ಯಾಂಕ್ ಆಫ್ ಬರೋಡಾ ATM ವ್ಯವಸ್ಥೆ ಮಾಡಿದೆ. ಫಾರಿನರ್ಸ್ ಎಲ್ಲ ಬರ್ತಾ ಇದಾರಲ್ಲ, ಬಹಳಷ್ಟು ಜನ ವಿದೇಶಿಗರು ಇವತ್ತು ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ಬೇಕಾದಂತ ಒಂದು ವಿದೇಶಿ ಕರೆನ್ಸಿಗಳ ವಿನಿಮಯ ಕೇಂದ್ರಗಳನ್ನಾಗ್ಬೋದು. ಈ ಕೆಲಸಗಳನ್ನ ಸುಮಾರು ಬ್ಯಾಂಕ್ಗಳು ಇವತ್ತು ಪ್ರಯಾಗ್ರಾಜ್ನಲ್ಲಿ ಮಾಡ್ತಾ ಇದ್ದಾವೆ. ಇದು ಹಾಗಾದ್ರೆ ಆರ್ಥಿಕತೆ ಬೆಳವಣಿಗೆ ಅಲ್ವಾ? ಅಷ್ಟೇ ಯಾಕೆ, Parag, Amul, Parle, Airtel, Coca Cola, Patanjali, Unilever ಬಹುರಾಷ್ಟ್ರೀಯ ಕಂಪನಿಗಳೆಲ್ಲ ಇವತ್ತು ದೊಡ್ಡ ದೊಡ್ಡ ಮಟ್ಟದ ಒಂದು ಮಾರ್ಕೆಟಿಂಗ್ ನ ಕುಂಭಮೇಳದಲ್ಲಿ ಮಾಡ್ತಾ ಇದ್ದಾವೆ. ಇದರಿಂದ ಸಾವಿರಾರು ಕೋಟಿಗಳ ಆದಾಯ ಉತ್ತರ ಪ್ರದೇಶಕ್ಕೆ ಬರ್ತಾ ಇದೆ. ಇನ್ನೊಂದು ಸ್ಪೆಸಿಫಿಕ್ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ನಮ್ಮ ಹೆಮ್ಮೆಯ ಪ್ರತಿಷ್ಠಿತ ಕರ್ನಾಟಕದ ನಂದಿನಿ ಇದೇ ಪ್ರಯಾಗ್ರಾಜ್ನಲ್ಲಿ ಚಾಯ್ ಪಾಯಿಂಟ್ ಮೂಲಕ 10 ಔಟ್ಲೆಟ್ಗಳಲ್ಲಿ 1 ಕೋಟಿಗೂ ಅಧಿಕ ಟೀಗಳನ್ನ ಸೇಲ್ ಮಾಡಿಸೋದ್ರಲ್ಲಿ ನಂದಿನಿಯ ಹಾಲನ್ನು ಬಳಕೆ ಮಾಡಲಾಗ್ತದೆ. ಇವತ್ತು ದಕ್ಷಿಣ ಭಾರತದ ಕರ್ನಾಟಕದ ನಂದಿನಿ ಹಾಲು ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿ ನಡೀತಿರುವಂತ ಒಂದು ಮಹಾಕುಂಭ ಮೇಳದಲ್ಲಿ ಸುಮಾರು 1 ಕೋಟಿ ಟೀಗಳನ್ನ ಸೇಲ್ ಮಾಡ್ತಿರುವಂತ ಚಾಯ್ ಪಾಯಿಂಟ್ಗೆ ಬಳಸ್ತಾ ಇರುವಂತ ಹಾಲು ಯಾವುದು ಅಂತ ಹೇಳಿದ್ರೆ ನಂದಿನಿ. ಕೆಲವ್ರು ಏನೇನೋ ಹೇಳ್ತಾರಲ್ಲ, ಉತ್ತರ ದಕ್ಷಿಣ ಅಂತೆಲ್ಲ ಹೇಳಿ, ನೋಡಿ ಇದು ಬಾಂಧವ್ಯ ಬೆಸೆಯುವಂತ ಒಂದು ವಿಚಾರ. ಸೊ ಹಾಗಾದ್ರೆ ಇಲ್ಲಿ ನಂದಿನಿಗೂ ವ್ಯಾಪಾರ ಆಗ್ತಾ ಇದೆ, ಅವ್ರಿಗೂ ಮಾರ್ಕೆಟಿಂಗ್ ಆಗ್ತಾ ಇದೆ. ಈ ರೀತಿಯಾಗಿ ಓವರ್ ಆಲ್ ನೀವು ಈ ಪ್ರಯಾಗ್ರಾಜ್ನಲ್ಲಿ ನಡೀತಿರುವಂಥ ಮಹಾಕುಂಭವನ್ನು ನೋಡಿದ್ರೆ ಅದು ಕೇವಲ ಭಾರತದ ಸಂಸ್ಕೃತಿಯ ಅಥವಾ ಒಂದು ಹಿಂದೂ ಧರ್ಮದ ಆಚರಣೆಯ ಒಂದು ವಿಚಾರ ಒಂದೇ ಆಗದೆ ಅದರ ಜೊತೆಗೆ ಒಂದು ಆರ್ಥಿಕತೆಯ ದಿಕ್ಕನ್ನೇ ಬದಲಿಸ್ತಾ ಇದೆ ಇವತ್ತು. ಈ ಹಿಂದೂ ಧರ್ಮದ ಆಚರಣೆಗಳು ಮುಂದಿನ ದಿನಗಳಲ್ಲಿ ಈ ಮಹಾಕುಂಭದಿಂದ ಯಾವ ರೀತಿ ಆಗುತ್ತೆ ಅಂತ ಹೇಳಿದ್ರೆ, ಬಹುರಾಷ್ಟ್ರೀಯ ಕಂಪನಿಗಳಾಗ್ಬೋದು ಅಥವಾ ಬೇರೆ ಬೇರೆ ದೇಶಗಳವರಾಗ್ಬೋದು, ಎಲ್ಲೆಲ್ಲಿ ಯಾವ ಯಾವ ದೊಡ್ಡ ದೊಡ್ಡ ಹಿಂದೂ ಧಾರ್ಮಿಕ ಆಚರಣೆಗಳು ದೇಶದಾದ್ಯಂತ ನಡೆಯುತ್ತೋ ಅದನ್ನೆಲ್ಲ ಟಾರ್ಗೆಟ್ ಮಾಡಿ ಅಲ್ಲಿ ಬಂದು ಅಲ್ಲಿ ತಮ್ಮ ಸಂಸ್ಥೆಗಳನ್ನು ಸ್ಥಾಪಿಸೋದಾಗ್ಬೋದು, ಅಲ್ಲಿ ತಮ್ಮ ಪ್ರಾಡಕ್ಟ್ಗಳನ್ನ ಮಾರ್ಕೆಟಿಂಗ್ ಮಾಡೋದಾಗ್ಬೋದು. ಈ ರೀತಿಯಾದಂಥ ಒಂದು ಹೊಸ ಟ್ರೆಂಡ್ ಶುರುವಾಗಲಿದೆ. ಒಂದು ಹಿಂದೂ ಧರ್ಮದ ಆಚರಣೆ ಒಂದು ಆರ್ಥಿಕತೆಗೆ ಒಂದು ಬೇರೆ ಡೈಮೆನ್ಷನ್ನ ಕೊಡ್ಬೋದು. ಯಾವ ರೀತಿಯಾಗಿ ಆರ್ಥಿಕತೆ ವೇಗಕ್ಕೆ ಅಥವಾ ಡೆವಲಪ್ಮೆಂಟ್ಗೆ ಒಂದು ರಾಜ್ಯಕ್ಕೆ, ದೇಶಕ್ಕೆ ಸಹಾಯವಾಗುತ್ತೆ ಅನ್ನೋದನ್ನು ಮಹಾಕುಂಭ ಕ್ಲಿಯರ್ ಆಗಿ ತೋರಿಸ್ಕೊಟ್ಟಿದೆ. Thank you.